ನಮ್ಮ ಮನೆ ಹತ್ರನೇ ಸಿಗುತ್ತೆ ತುಂಬೆ ಹೂವು ಅಂತ, ತುಂಬೆ ಗಿಡ. ತುಂಬೆ ಗಿಡ ನೋಡಿ. ನೋಡಿ, ಇದು ತುಂಬೆ ಗಿಡ. ಯಾರಿಗೆ ಅಲರ್ಜಿ ಸಮಸ್ಯೆ ಇರುತ್ತೆ ಅವರೆಲ್ಲನೂ, ಅಲರ್ಜಿ ಸಮಸ್ಯೆ ಇರೋರು, ಈ ಅಲರ್ಜಿ ಮತ್ತು ಕಜ್ಜಿ ಇದೆಲ್ಲ ಇರೋರು ಇದನ್ನು ಚೆನ್ನಾಗಿ ನುಜ್ಜಿಬಿಟ್ಟು ಇದರ ರಸವನ್ನು 3 ಸಾರಿ 3 ದಿವಸ ಲೇಪನ ಮಾಡಿ, ನಿಮ್ಗೆ ಅಲರ್ಜಿ ಸಹ ಬೇಗ ಗುಣವಾಗುತ್ತೆ. ನೋಡಿ, ಇದೆ ನೋಡಿ, ಎಲ್ಲ ನಮ್ಮ ಮನೆ ಕಡೆ ಸಿಗುತ್ತೆ, ನಮ್ಮ ತೋಟದ ಸುತ್ತಮುತ್ತ ಸಿಗುತ್ತೆ, ನಮ್ಮ ಪರಿಸರದಲ್ಲಿ ಸುತ್ತ ಸಿಗುತ್ತೆ. ನೋಡಿ ಇದು ನೋಡಿ ತುಂಬೆ ಹೂವು. ಇದು ಎಲೆನ ಕಿತ್ಕೊಂಡು ಚೆನ್ನಾಗಿ ರಸ ತೆಗೀರಿ. ರಸ ತಗೊಂಡು ಎಲ್ಲಿ ಗಜ್ಜಿ ಇಸ್ಬು ಇರುತ್ತೆ, ಅಲರ್ಜಿ ಇರುತ್ತೆ, ಆ ಜಾಗದಲ್ಲಿ ಹಚ್ಚಿ ಇದು ಈ ಥರ 11 ದಿವಸ ಮಾಡಿ, ನಿಮಗೆ ಇದು ಮಠ ಮಾಶ ಆಗುತ್ತೆ, ಮಾಯವಾಗುತ್ತದೆ. ನೋಡಿ, ಇದು ನಿಮಗೆ ಮಾಯವಾಗುತ್ತದೆ. ನೋಡು, ಈ ಗಜ್ಜಿ ಬರಲ್ಲ, ಅಲರ್ಜಿ ಬರಲ್ಲ, ಏನು ಬರಲ್ಲ. ಇದರಲ್ಲಿ ಔಷಧಿ ಶಕ್ತಿ ತುಂಬ ಇದೆ. ಈ ತುಂಬೆ ಗಿಡದಲ್ಲಿ ತುಂಬ ಶಕ್ತಿ ಇದೆ.